ಮುಂದಿನ ತಿಂಗಳ ಹದಿಮೂರರಂದು ರಾಷ್ಟ್ರೀಯ ಲೋಕ್ ಅದಾಲತ್ ನಿಗದಿಯಾಗಿದ್ದು, ಚಿಕ್ಕಬಳ್ಳಾಪುರದಲ್ಲಿ ಅಂದು ನಡೆಯುವ ಅದಾಲತ್ತನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ ಕರೆ ನೀಡಿದ್ದಾರೆ.
ಪ್ರಕರಣಗಳು ಇತ್ಯರ್ಥ ಆಗಲ್ಲ.
ದೂರದರ್ಶನದೊಂದಿಗೆ ಅವರು, ಲೋಕ್ ಅದಾಲತ್ನಲ್ಲಿ ಚೆಕ್ ಬೌನ್ಸ್, ಅಪಘಾತ ಸೇರಿದಂತೆ ವಿವಿಧ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗುವುದು. ನ್ಯಾಯಾಲಯಕ್ಕೆ ಪದೇ ಪದೇ ಅಲೆದಾಡುವ ಬದಲು ಲೋಕ್ ಅದಾಲತ್ ಸೌಲಭ್ಯ ಪಡೆದುಕೊಂಡಲ್ಲಿ ಸಮಯ ಮತ್ತು ಹಣದ ಉಳಿತಾಯವಾಗಲಿದೆ ಎಂದು ಹೇಳಿದರು.
ಆದಂಥ ಡಿಸಿಷನ್ ಇಮಿಡಿಯೇಟಾಗಿ ಸಿಕ್ತಂಗಾಗತ್ತೆ. ಆಮೇಲೆ ಕೋರ್ಟ್ ಟೈಮೂ ಕೂಡ ವೇಸ್ಟ್ ಆಗಲ್ಲ. ಆಮೇಲೆ ಅವ್ರಿಗೂ ಒಂದು ಪ್ರಕರಣ ಇತ್ಯರ್ಥ ಆಗಿದೆ ಒಂದು ಅಂತ ಅಂದ್ಬಿಟ್ಟು ಮನಸ್ಸು ಸ್ಥಿತಿನೂ ಕೂಡ ಒಂದು ಚೆನ್ನಾಗಿರತ್ತೆ ಅಂತ ಹೇಳ್ಬೋದು. ಎಲ್ಲ ಅಡ್ವೊಕೇಟ್ಸ್ಗೂ ಕೂಡ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಏನಂತಂದರೆ ಆದಷ್ಟು ಪ್ರಕರಣಗಳನ್ನು ಕಾಂಪ್ರಮೈಸ್ ಆಗೋಂಥ ಪ್ರಕರಣಗಳನ್ನು ಲೋಕ ಅದಾಲತ್ತಲ್ಲಿ ಇತ್ಯರ್ಥಪಡಿಸ್ಕೊಳ್ಳಿ ಅಂತ.